ನಾನ್ ಕಣೆ ಜಯಮ್ಮ ರಾಜ್ಕುಮಾರಪ್ಪ, ಇಲ್ಲಿ ನಿಮ್ಮ ಮನೆ ಹಿತ್ಲು ಕಡೆ ಯಾಕೆ ನಿಂತೀವಿ? ನೀ ಬಾ ಹೊರಕ, ಎದಕ್ಕೆ ಒಳಗ ಕುಂತಿ?
ಅಯ್ಯೋ ಅಯ್ಯೋ, ನೀನೇ ಬೆಳಗ್ಗೆ ಹೊತ್ತು ಇತ್ಲು ಕಡೆ ಯಾಕೆ ಬಂದೀಯ? ಏ ಎದಕ್ಕಯ್ಯ, ಏ ಎದಕ್ಕೆ ಬರಕ್ಕೆ ಹೋಗಿದ್ದೆ ನೀನು? ನಿನ್ನ ಯಾರು ಬಾ ಅಂದ್ರು? ನಾ ಏನಾರು ಹೇಳಿದ್ದೇನ ಬಾ ಅಂತೇಳಿ? ನನ್ನ ಗಂಡ ನನ್ನ ಸೌತಿ ಎಲ್ಲ ಮನ್ಯಾಗ ಅವ್ರ. ಇಂಥ ಟೈಮಾಗ ಹೊರಗೆ ಬಂದೀನಿ ಅಂದ್ರೆ ಸರಿಯಾಗಿ ತಗ್ಲಕತ್ತೀರಿ ಕಣಯ್ಯ. ನೀನೇನೆಯ ಹೊರಗೆ ಹೋಗ್ತಿದ್ದೀನಿ ನನ್ನ.
ಏಯ್, ಹೊರಕ್ ಬಾ ಅಂತ ಹೇಳಿದ್ದಷ್ಟೇ, ಭಾಳ ಮಾತಾಡ್ಬೇಡ. ಹೊರಕ್ ಬಾ ಅಂದ್ರೆ ಬರ್ಬೇಕು. ಓಹೋ, ಭಾಳ ಮಾತಾಡ್ತಿ ಕಣೆ, ಬಾರೆ ಹೊರಕ್ಕ.
ಹ್ಞೂ ಬತ್ತೀನಿ ಬತ್ತೀನಿ ರೇ, ಕಟ್ ಮಾಡು ಬತ್ತೀನಿ.
ಓಹೋ, ನಿನ್ನೆ ನಮ್ದಕ್ಕೆ ಹೆಣ್ಮನೆಗೆ ಬಂದಿತ್ತು ರಾಜ್ಕುಮಾರದು ಅಣ್ಣ ಇವ್ರದಕ್ಕೆ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಕನ್ಫರ್ಮ್ಗೆ ಹಾಕ್ಬಿಡ್ತು ನೋಡಿ, ರಾಜ್ಕುಮಾರದು ಅಣ್ಣ ಇಲ್ಲೇ ನಿಂತಿದ್ದಾರೆ. ಹಾಗಾದ್ರೆ ಜಯಮ್ಮದು ಅಕ್ಕ ಹತ್ರ ಏನೋ ಮಾತಾಡ್ತಾರೆ, ನಮ್ದಕ್ಕೆ ಇಲ್ಲೇ ನಿಂತು ಕೇಳಿಸ್ಕೊತೀನಿ. ಆಮೇಲೆ ರೆಡ್ಡಿದು ಅಣ್ಣ ಹತ್ರ ಮಾತಾಡೋಕ್ಕೆ ಸರಿ ಹೋಗುತ್ತೆ.
ಎದಕ್ಕಯ್ಯ ಎದು ಕಟ್ಟಿ ತಕ್ ಬಂದಿದ್ದೀನಿ ನೀನು? ಹೋಗು ಸುಮ್ಕ, ಯಾರು ಕೇಳಿಸ್ಕೊಂಡು ಏನಾರು ಬಂದ್ರೆ ಏನು ಗತಿ ನಂದು? ಹೋಗಯ್ಯ, ಎದಕ್ಕೆ ನಮ್ಮ ಮೋಣಿ ಯಾಕೆ ಬಂದಿದ್ದೀನಿ? ಹಾಂ, ನನ್ನ ಗಂಡ ಏನಾರು ಇಲ್ಲಿ ಬಂದವನಂದ್ರೆ ಬಿಡ್ತಾನೇನ? ಆ ಬೆಂಕಿಲತ್ತ ಬಂದವಳು ಅಂದ್ರೆ ನನ್ನ ಸಾಯಿಸೇ ಬಿಡ್ತಾರೆ ಕಣಯ್ಯ. ಎದಕ್ಕಯ್ಯ ಹೋಗ್ತಿ ಇಲ್ಲಿ ಬಂದು?
ನೀನ್ ನೋಡ್ದಂಗೆ ಅದು ಹೆಂಗಿರ್ಲೆ ಬಂಗಾರಿ. ಹಾಂ, ನೀನು ಅದೇನೋ ಒಂಥರ ಹುಚ್ಚಿಡ್ಸಿದಿ. ನಂಗೆ ನೀನು ಬೇಕಾ ಬೇಕು. ಅದಕ್ಕೆ ನಿನ್ನ ನೋಡ್ಕೊಂಡೋಮ, ನಿನ್ನ ಮಾತಾಡ್ಸ್ಕೊಂಡೋಮ ಅನ್ಕೊಂಬಂದೀನಿ. ಎಷ್ಟು ಚಂದುಳಿ ಚೆಲುವೆ ಇದ್ದಂಗಿದ್ದಿ ನೋಡ ನೀನಂತೂ. ಆಹಾ, ಗೊಂಬೆ ಗೊಂಬೆ ಕಣೆ ನೀನುವೆ.
ಅಯ್ಯೋ, ನಂಗೆ ನೀನಂದ್ರೆ ಇಷ್ಟ ಇಲ್ಲ ಕಣೆ, ಯಾಕಯ್ಯ ಇಷ್ಟು ಹಿಂಸೆ ಕೊಡ್ತಿ? ಹಾಂ, ನನ್ನ ಗಂಡಂಗೆ ಏನಾರು ಗೊತ್ತಾದ್ರೆ ಬಿಟ್ಟಾರ ಊರಾಗ ನನ್ನ. ಅರ್ಥ ಮಾಡ್ಕಳೆ, ಏನೋ ಒಂದು ತಪ್ಪು ಮಾಡೀನಿ ಅನ್ಬಿಟ್ಟು ಅದನ್ನ ಹಿಡ್ಕೊಂಡು ನೀನು ಹಾಂ ನನ್ನನ್ನು ಬಾ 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 ಅಂತ ಕರೆದ್ರ ಊರಾಗನ್ ಮಂದಿ ಏನು ಅನ್ಕಂತಾರ? ನಿಂಗೆ ಇಷ್ಟು ನಾಚಿಕೆ ಮಾನ ಮರ್ಯಾದೆ ಇಲ್ವಪ್ಪ? ಯಪ್ಪೋ ಭಗವಂತ, ನೀನೇ ನಿಂಗೆ ಹೋಗ್ತೀಯಲ್ಲ ನನ್ನ.
ಏ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ, ಆಮ್ಯಾಗ ನಾನೇ ಇಷ್ಟ ಆಗ್ತೀನಿ ನಿನ್ಗೆ. ಮದುವೆ ಆಗ್ಬಿಡುಮ ಇಬ್ರು, ಮದುವೆ ಆಗಿ ಸೆಟ್ಲ್ ಆಗ್ಬಿಡುಮ. ಏನಂತಿ? ಸುಮ್ಕ ಒಪ್ಕ. ಒಪ್ಕೊಂಡಿಲ್ಲ ಅಂದ್ರೆ ನೋಡು, ನಿನ್ ಗಂಡ ನಿನ್ನೂ ಹೊರಕಾಗ್ತಾನೆ, ನಾನು ಆಮ್ಯಾಗ ಇಷ್ಟಪಡೋಕ್ಕಾಗಕ್ಕಿಲ್ಲ. ಆಮೇಲೆ ನಂಗೆ ಯಾವ್ದಾರು ಹುಡುಗಿ ಸಿಕ್ಬಿಡ್ತಲ್ಲ.
ಜಯಮಧು ಅಕ್ಕ ಏನ್ಗೆ ತಪ್ಪು ಮಗೆ ಮಾಡಿದ್ದಾರೆ? ಇವ್ರದಕ್ಕೆ ಯಾಕೆ ಈ ತರಕ್ಕೆ ಹೋಗ್ತಾ ಇದ್ದಾನೆ? ಥೂ, ಇವ್ರದಕ್ಕೆ ರಾಜ್ಕುಮಾರದು ಹಣ ಒಳ್ಳೇದು ಅನ್ಕೊಂಡ್ಬಿಟ್ಟು ಇವ್ರದಕ್ಕೆ ಬುದ್ಧಿಗೆ ಮಾತ್ರ ಚೆನ್ನಾಗೇ ಇಲ್ಲ. ಆ ಅದು ರಾಜ್ಕುಮಾರದು ಅಂದ್ಬಿಟ್ಟು ದೇವ್ರಿಗೆ ಹೆಸರು ಇಟ್ಕೊಂಡಿದ್ದಾರೆ. ನಮ್ದಕ್ಕೆ ಕರ್ನಾಟಕದಲ್ಲಿ ಅವ್ರನ್ನ ದೇವರು ಅಂತ ಪೂಜಿಸ್ತಾರೆ. ಅವ್ರದಕ್ಕೆ ಹೆಸರು ಇಟ್ಕೊಂಡ್ಬಿಟ್ಟು ಇವರು ಆ ಅನಾಚಾರದ ಕೆಲಸ ಮಾಡ್ತಿದ್ದಾರೆ. ಇವ್ರದಕ್ಕೆ ಉದ್ದಾರಾಗೆ ಆಗಲ್ಲ. ಥು.
ಹೋಗಯ್ಯ ಹೋಗು ಸುಮ್ಕ, ಅದೇನು ಹೇಳ್ಕಂತೀಯ ಊರಾಗೆಲ್ಲ ಹೇಳ್ಕೊಂಬರೋಗು, ನಾನೇ ತಲೆಗೆನ ಹಚ್ಕೊಳಕಿಲ್ಲ ಹೋಗು. ಅದನ್ ಬಿಟ್ಟು ನೀನು ನನ್ನ ಹತ್ರ ಬಾ ಬಿಡು ಅನ್ನೋದು ಮಾತಾಡಕ್ ಬರ್ಬೇಡ ನೀನು ನನ್ನ ಹತ್ರಕ್ಕ. ಓ ಜಯಮ್ಮ ಮೆತ್ಕೊಳ್ಳು ಅಂದ್ರ ಅದೇನೋ ಅಂತೀರಿ ಕಣಯ್ಯ. ಹಾಂ, ಮಾತಾಡ್ದಂಗ ಮಾತಾಡ್ತಿರ್ತೀರಿ. ಹಾಂ, ಮಗ್ಳಿಗೂ ಬಾ ಅಂತ ಕರಿಯ ಮಟ್ಟಕ್ಕೆ ಬಂದಿದ್ಯಲ್ಲ ಜಯಮ್ಮ ಮೆತ್ಕೊಳ್ಳೋ ಅಂದ್ಬಿಟ್ಟು. ಹೋಗಯ್ಯ ಎದಕ್ಕಯ್ಯ ಎದಕ್ಕೆ ನನ್ನ ಕೈ ಹಿಡ್ಕಂತಿ? ಬಿಡು ಬಿಡು, ಊರವ್ರು ನೋಡಿದ್ರ ಏನು ಜಯಮ್ಮ ಇಂಥ ಬುದ್ಧಿ ಕಲ್ತಾವಳೆ ಈಗಲೂ ಅಂತಾರ ಬಿಡು. ನಂಗೆ ಇಬ್ರು ಹೆಣ್ಮಕ್ಳು ಮದುವೆ ಮಾಡೋ ವಯಸ್ಸಾಗ ನಾನು ನಿಂಗೆ ಕೈ ಹಿಡ್ಸ್ಕೊಳ್ಳೋದು ಮಾಡೋದು ಚಲೋ ಕಾಣ್ಸಕ್ಕಿಲ್ಲ ಬಿಡಯ್ಯ, ನಿನ್ನ ಮನ್ ಕಾಯೋಗ ಬಿಡು.
ನಿನ್ನ ಕೈ ಹಿಡ್ಕಂತೀನಿ, ನಿನ್ನ ಮೈ ನೋವು ಮುಡ್ತೀನಿ, ನನ್ಗೆ ಅಧಿಕಾರ ಐತಿ. ಅದು ಯಾವನ್ ಕೇಳ್ಕೊಂಬತ್ತಾನ ಕೇಳ್ಕೊಂಬರ್ಲಿ. ನಿನ್ನ ಗಂಡನ್ನ ಹೋಗ್ತೀನಿ, ಫೋನ್ ಹತ್ತೀನಿ, ಹೊರಕ್ಕೆ ಹೋಗ್ತೀನಿ. ಈಗ ಏನಾರು ನೀನು ನಾನು ಹೇಳ್ದಂಗ ಒಪ್ಕೊಂಡಿಲ್ಲ ಅಂದ್ರೆ ನಿನ್ನ ಗಂಡನ ಹೊರಕ್ಕೆ ಹೋಗ್ತೀನಿ. ನಿನ್ನ ಗಂಡ ಅಟ್ಟಿಯಾಗ ಅವನೇ ಅಂತ ತಾನೆ, ನೀನು ಫೋನ್ ಹತ್ತೀನಿ, ಬರಲಿ ಅವನು, ನಿನ್ಗೆ ಒಳ್ಳೆ ಗ್ರಾಚಾರ ಕಾಣಿಸ್ತೀನಿ.
ಆ ರಾಜ್ಕುಮಾರದು ಅಪ್ಪ ಅಷ್ಟಿಗೆ ಹೇಳ್ತಾ ಇದ್ದಾರೆ, ಜಯಮ್ಮದು ಅಕ್ಕ ಯಾಕೆ ಹೋಗಿ ಹೊಡಿತಾ ಇಲ್ಲ? ಇವ್ರದಕ್ಕೆ ಹೆಂಗೋ ತಪ್ಪಿಗೆ ಮಾಡಿದ್ದಾರೆ, ಅದಕ್ಕೆ ಅವ್ರದಕ್ಕೆ ಹೇಳ್ದಾಗೆ ಕೇಳ್ತಾ ಇದ್ದಾರೆ. ಜಯಮ್ಮದು ಅಕ್ಕ ಚೆನ್ನಾಗೇ ಇಲ್ಲ, ಅವ್ರದಕ್ಕೆ ಉಳ್ಕದ್ದು ಬುದ್ಧಿ ಇದೆ, ಇವ್ರದಕ್ಕೆ ಉದ್ದಾರಾಗೆ ಆಗಲ್ಲ. ಪಾಪ ರೆಡಿದು ಅಣ್ಣ, ಅವ್ರದಕ್ಕೆ ಎಷ್ಟೇ ಒಳ್ಳೇದು ಮಾಡಕ್ಕೆ ಹೋದ್ರು ಅವ್ರದಕ್ಕೆ ಅನ್ಯಾಯಗೆ ಮಾಡ್ತಿದ್ದಾರೆ ಇವರು. ತು ಚೆನ್ನಾಗೇ ಇಲ್ಲಪ್ಪ.
ಮಾಡಿರೋ ಒಂದು ತಪ್ಕ ಈಟೊಂದು ಹೇಳ್ಬೇಡ ಕಣಯ್ಯ ನೀನು, ಈಟೊಂದು ಹೇಳ್ಬೇಡ. ಎದಕ್ಕೆ ಹಿಂಗೆ ಹೇಳ್ತಿ ಹೇಳು? ಹಾಂ, ನೀನಂತೂ ಥು, ನನಗಂತೂ ಬೇಸರ ತೋಗ್ಬಿಟ್ಟೈತಿ. ನಿನ್ನ ಹತ್ರ ಯಾಕಾದ್ರೂ ಕೊಟ್ನೋ ಅಂತೇಳಿ ನನ್ಗೆ ತಲೆ ಕೆಚ್ಕೊಳ ಮಟ್ಕ ಆಗೈತಿ. ಥು.
ಜಯಮ್ಮದು ಅಕ್ಕ ಹೆಂಗೆ ಕೊಟ್ಟಿದ್ದಾರೆ? ಅವ್ರದಕ್ಕೆ ಯಾವ್ದವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಇವ್ರದಕ್ಕೆ ಯಾಕೆ ಜಯಮ್ಮದು ಅಕ್ಕನ ಕರಿತಾ ಇದ್ದಾರೆ? ಇದಕ್ಕೆ ತುಂಬಾ ಗೊಂದಲ ಇದೆ. ಲಕ್ಷ್ಮೀದು ಅಕ್ಕ ಹತ್ರ ಮತ್ತೆ ಇವರು ಆ ಬೆಂಕಿಲತದು ಅಕ್ಕ ಹತ್ರ ಕ್ಲಾರಿಟಿಗೆ ಕೊಟ್ಬಿಡ್ಬೇಕು. ಅವರು ಕ್ಲಾರಿಟಿಗೆ ತಗೊಂಡ್ಬಿಡ್ತಾರೆ, ಇಲ್ಲ ಅಂದ್ರೆ ನಮ್ದಕ್ಕೆ ತಲೆಗೆ ನೋವಿಗೆ ಬಂದ್ಬಿಡುತ್ತೆ. ಇವ್ರದಕ್ಕೆ ಕೇಳಿ ಕೇಳಿ ಕೇಳಿ.
ಜಯಮ್ಮ, ಇದೊಂದ್ಕಿತ ನಾನು ಹೇಳ್ದಂಗೆ ಮಾಡ್ಬಿಡು. ಹಂಪಿಗೆ ಬಾ, ಹಂಪಿಗೆ ಬಾ. ನಾನು ನಾಳೆಕ ಹಂಪಿಗೆ ಬಾ ಹೋಗ್ತಾವ್ನಿ, ಯಾರು ಬರೋಕಿಲ್ಲ ನಮ್ಮ ಮಟ್ಟಿಯಾಗ. ಬಾ ನೀನು, ಸರಿ ಏನ? ಹಂಪಿಗೆ ಬಾ.
ಅಯ್ಯೋ, ಅದು ದೇವ್ರ ಗುಡಿ ಕಣೆ, ಹಂಪಿಗೆ ಯಾಕೆ ಕೈಯ ಕರಿತಿದ್ಯಾ ನೀನು? ಅಯ್ಯೋ, ನಿನ್ನ ಮನ್ಕಾಯ ಹೋಗ ನಿನ್ಗೆ ಬರ್ಬಾರ್ದು ಬಾರ, ಹಂಪಿಗೆ ಬಾ ಹಂಪಿಗೆ ಬಾ ಅಂತಿ. ಎದಕ್ಕೆ ಎದಕ್ಕೆ ಕೂಗ್ತಿದ್ದಿ ನೀನು?
ಏ ಜೈ, ಅದು ದೇವ್ರ ಗುಡಿ ಅನ್ನೋದು ನನಗೂ ಗೊತ್ತೈತಿ. ನನಗೆ ಗೊತ್ತಿಲ್ದಿರೋದು ಯಾವುದೈತೆ ಹೇಳು? ನನಗೂ ಗೊತ್ತೈತಿ ಅದು ದೇವ್ರ ಗುಡಿ ಅಂತೇಳಿ. ನೀನು ದೇವ್ರ ಗುಡಿ ಯಾಕ ಬರಬೇಕು? ಅಲ್ಲಿ ನನ್ನ ಮನ್ಸಲ್ಲಿರೋದೆಲ್ಲ ನಿನ್ನ ಜೊತೆ ಹೇಳ್ಕೊಂಬಿಡ್ತೀನಿ. ಒಪ್ಕೊಳ್ಳೋದು ಬಿಡೋದು ನಿನ್ನ ಮ್ಯಾಗ ಬಿಟ್ಟಿದ್ದು, ಸರಿ ಏನಾ? ಹಂಪಿ ಹತ್ರಕ್ಕೆ ಬಾರೆ ಬಾರೆ ಜೈ.
ಅಲ್ಲ ಕಣಯ್ಯ, ನೀನೇನೇ ಒಳೆ ಎಂಡ್ರನ್ ಕೂಗ್ದಂಗೆ ಹಂಪಿ ಹತ್ರಕ್ಕೆ ಬಾ, ನಿನ್ನ ಲವರ್ ಕೂಗ್ದಂಗೆ ಕೂಗ್ತಿದ್ದಿ. ನಮ್ಮ ಮನ್ಯಾಗ ಏಟ್ ಕಟ್ಟೈತಿ ಗೊತ್ತಾ, ನಾವು ಹೊರಗೆ ಬರಕ ನನ್ನ ಗಂಡೇನಿಲ್ಲ ಮೆಟ್ಟರಿ ಮಟ್ಕ ಹೊಡಿತಾನ. ಏನಪ್ಪ ಮಾಡೋದು? ನೀನೇನೋ ತೇವ್ಲಕ್ಕೆ ಹೋಗ್ತೀಯಪ್ಪ, ನಮ್ಮ ಮನ್ಯಾಗ ಬರೋದೇಳು. ಅಯ್ಯೋ,
ಬರಬೇಕು ಕಣ್ ಜಯಮ್ಮ, ಬರ್ದೇ ಇದ್ರೆ ಆಯ್ತದ ಏನ? ಬರ್ಲಾಬೇಕು. ಬಂದಿಲ್ಲ ಅಂದ್ರೆ ಆಗಕ್ಕಿಲ್ಲ. ಬಂದಿಲ್ಲ ಅಂದ್ರೆ ನನ್ನ ಸೀಕ್ರೆಟ್ ಎಲ್ಲ ಹೇಳ್ಬಿಡ್ತೀನಿ ನೋಡಿ ನಿನ್ಗ.
ಈ ಜಯಮ್ಮ ಎಲ್ಲೋದ್ಲಲ್ಲ ಕಾಣಲ್ಲ. ಥು, ಮೂರೊತ್ತು ಹೊರ್ಗ ನಿಂತಿರ್ತಾಳ, ಏಟಾರು ಬಡ್ಕ ಒಳಗೆ ಬರೋದ ಇಲ್ಲ.
ಅಯ್ಯಯ್ಯೋ, ಬೆಂಕಿಲತದು ಅಕ್ಕ ಇವ್ರದಕ್ಕೆ ಏನೋ ಹೇಳ್ತಾ ಇರ್ಬೇಕಾದ್ರೆ ಬಂದ್ಬಿಟ್ರಲ್ಲ, ನಮ್ದಕ್ಕೆ ತಿಳ್ಕೊಂಡ್ಬಿಡ್ತಿದೆ. ಇವ್ರದಕ್ಕೆ ಬೆಂಕಿಲತದು ಅಕ್ಕ ಈಗಲೇ ಬರ್ಬೇಕಾ? ಥು, ನಮ್ದಕ್ಕೆ ಹೆಸ್ಕೆಪ್ಗೆ ಆಗ್ಬಿಡ್ತೀನಿ. ಅವ್ರದ್ದು ರಾಜ್ಕುಮಾರ್ದು ಇಲ್ಲಿಗೆ ಬಂದ್ಗೆ ಹೇಳ್ಕೊಂಡ್ಬಿಡ್ತಾರೆ. ಈಗ ನಮ್ದಕ್ಕೆ ಹೆಸ್ಕೆಪ್ಗೆ ಆಗಿ ಓಡ್ಬಿಡ್ತೀನಿ.
ನೋಡು ನೋಡು, ಬೆಂಕಿಲತ ಬಂದ್ಲು, ಬೆಂಕಿಲತ ಬಂದ್ಲು. ನಾನು ಆಕಿನ ಮೊದಲು ಇಷ್ಟಪಡ್ತಿದ್ದಿ, ಆದ್ರೆ ಆಕಿನಿ ನನ್ನ ಕಂಡ್ರೆ ಒಲ್ಲೆ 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 ಅಂತಿದ್ಲು. ಅದಕ್ಕೆ ನನ್ಗೆ ಈಗ ನಿನ್ ಭಾಳ ಇಷ್ಟ ಆಗಿದ್ದಿ.
ಅಯ್ಯೋ ಅಯ್ಯೋ, ಕೈ ಬಿಡೆಯ ಮೊದಲು. ಅವಳಿಗೆ ಏನಾರು ಗೊತ್ತಾರ ನಂಗೆ ಅಣ್ಣಂಗೆ ಹಾಕೊಡ್ತಾಳ. ಬಿಡಯ್ಯ, ಬಿಡು, ಕೈ ಬಿಡು. ಓಡಯ್ಯ ಓಡಯ್ಯ, ಇಲ್ಲಿಂದ ಓಡಯ್ಯ ಓಡಯ್ಯ. ಆಮ್ಯಾಗ ನನಗೂ ನಿನಗೂ ಅನುಮಾನ ಕಟ್ತಾಳೆ. ಓಡಯ್ಯ. ಅಲ್ಲ, ಈ ಜೊಲ್ಲ ನನ್ನ ಮಗನ ಮಟ್ಟಿ ತಕ್ಕ ಯಾಕೆ ಬಂದವನ? ಮನೆ ನನ್ನ ಮಗ ಈತ ಬಂದಿರೋ ನೋಡಿದ್ರೆ ನಂಗೆ ಒಳಗಿಂದ ಉರಿಯುತ್ತವ. ಅಯ್ಯೋ ಅಯ್ಯೋ, ಜೊಲ್ಲ ನನ್ನ ಮಗ ಅಲ್ಲಿ ಕಿರ್ಕೊಂಡು ನಿಂತವನ. ಜಯಮ್ಮನ ಹತ್ರ ಏನೋ ಮಾತಾಡ್ಕೊಂಡು ಏನು ಮಸ್ಕ ಹೊಡಿತಾವನ, ಏನು ಬಿಡ್ತಾವನೋ. ಏಯ್ ಏ ಜೊಲ್ಲ, ಎದಕ್ಕೆ ಬಂದಿದ್ದಿ ಅಟ್ಟಿ ತಕ್ಕ ಮಟ್ಟಿ ತಕ್ಕ? ಹಾಂ, ನಾನು ನೋಡ್ತಾನೆ ಅವನಿ, ಎದಕ್ಕೆ ಬಂದಿದ್ದಿ? ಭಾಳನೇ ಬರೋದಾಗ್ಬಿಟ್ಟೈತಪ್ಪ ಈಗೀಗ. ನಮ್ಮ ರೋಡಾಗ ಭಾಳ ಓಡಾಡ್ತಿ, ಇದೇ ರೋಡಾಗ ಓಣಿಯಾಗ ಭಾಳ ಬರ್ತಿ, ಎದಕ್ಕೆ ಬರ್ತಿ?
ನಾನು ಇಷ್ಟ, ನಾನು ಬರ್ಬೇಕಂದ್ರೆ ಬರ್ತೀನಿ, ಹೋಗ್ಬೇಕಂದ್ರೆ ಹೋಗ್ತೀನಿ. ನಿನಗೇನು? ನೀನು ಒಪ್ಪಲ್ಲ ಅಂದ್ರೆ ತಾನೇ ನನ್ನ ಮಾತ್ಕ. ನೀನು ಯಾಕೆ ಮಾತಾಡ್ತಿ? ಹೋಗು ಸುಮ್ಕ ಒಳಕ. ಮಾತಾಡಿ ಏನು ಪ್ರಯೋಜನ ಐತಿ? ನಾನು ಅವತ್ತು ನಿನ್ನ ಮದುವೆ ಆಗ್ತೀನಿ ಅಂದ್ರೆ ಬೇಡ ಹಂಗ ಹಿಂಗ ಅಂತೇಳಿ ಬಿಟ್ಟು ಹೋದೆ. ಹಾಂ, ನಿನ್ನ ಮನೆ ಒಳಗೆ ಬಂದಾಗ ತಳ್ಳಿಬಿಟ್ಟೆ ದೂರ ನೀನು. ಇವತ್ತು ಯಾಕೆ ಮಾತಾಡ್ತಿ? ಹೋಗು.
ನನ್ನ ಗಂಡನೇನಾರು ಹೊರಕ್ಕೆ ಕೂಗೀನಿ ಅಂದ್ರೆ ಮಗನ ಅಲ್ಲಿ ಅಲ್ಲಿ ಮುರಿದು ಬಿಡ್ತಾನ ಒಂದೇ ಕಿತ. ಹಾಂ, ಹೊರಕ್ಕೆ ಬಂದಿದ್ದಂತ ಬೇಕಂತೇಳಿ ಅದಕ್ಕೆ ಬಿಟ್ಬಿಟ್ರಂತ. ಏ ಒಟ್ಟಗನ ತಿನ್ನೋದು ಮಾತಾಡ್ಲಿ ಕೆಟ್ಟಡಕ್ ನನ್ನ ಮಗನ. ಹಾಂ, ಅದಕ್ಕೆ ತಾನೇ ನಿನ್ಗೆ ಒತ್ತು ಕಳ್ಸಿದ್ದು ನನ್ನ ಗಂಡ ಅವತ್ತು. ಹಾಂ ರೆಡ್ಡಿ ಎದಕ್ಕೆ ಓದಿದ್ದೆ ಹೇಳು ನಿನ್ಗೆ, ಎದಕ್ಕೆ ಓದಿದ್ದೆ ಹೇಳು ನೆನ್ಸ್ಕವನ್ಕಿತ. ಇಂಥವೆಲ್ಲ ಬತ್ತೀಯ ಬಿಡ್ತೀಯ ಅಂತ ನೀ ಇವತ್ತು ಯಾಕೆ ನಮ್ಮಟ್ಟಿ ತಗೊಂಡಿದ್ದೀನಿ ನೀನು? ಅಯ್ಯೋ ಸೂಳೆ ಮಗನ.
ಅಯ್ಯೋ ನಿನ್ ಗಂಡು ನೀನು ಹೊರಕ್ಕೆ ಹೋದ್ರೆ ನಾನೇನು ಬೇಡ ಅಂತೇಳಿ ನಾನು ಹೊರಕ್ಕೂ ಹೋಗಂಗಿಲ್ಲ ಬಿಡೋಂಗಿಲ್ಲ ಅಂದ್ರೆ ಹೆಂಗ? ಹಾಂ ನನ್ನ ಇಷ್ಟ ಇದು, ನಿಂದು ಓಣಿ ಅಂದ್ಬಿಟ್ಟು ನಾನು ಓಣಿಯಾಗ ಬರೋಂಗೇ ಇಲ್ಲ ಏನ? ನಂಗೆ ಓಡಾಡ್ಬೇಕಿತ್ತು, ನಾನು ಹಿಂಗೆ ಬಂದು ಈ ಅಮ್ಮ ಏನೋ ಕೆಲಸ ಮಾಡ್ತಿದ್ಲು, ಏನಕ್ಕ ನಿನ್ ಬಾಳ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಮಾತಾಡ್ತಿದ್ದಿ, ಅದ್ರಾಗ ಏನೈತಿ ತಪ್ಪೇನ?
ಅಯ್ಯೋ ಅವಳು ಬಂದ್ಗೆ ಏನಾಗೈತಿ? ಅವಳ ಬಳಗ ಬೇಸೇ ಐತಿ. ಹಾಂ, ಈಗ ನಾನು ಬಂದಿರ್ಬೋದು, ಆದ್ರೆ ನನ್ನ ಗಂಡ ಅವಳು ಬೇಸ್ ನೋಡ್ಕೊಂತವನೆ ಕಣ. ಅವಳಿಗೆ ಇಟ್ಟಿಕ್ಕಿಲ್ಲ ಮಾಡಿಲ್ಲ ಬಟ್ ಕೊಡ್ಸಿಲ್ಲ ಅಂತ ಕೇಳು. ಹಾಂ, ಜವಾಬ್ದಾರಿ ಏನು ಕೊಟ್ಟಿಲ್ಲ ಅಂತೇಳಿ ಮನೆ ಜವಾಬ್ದಾರಿ ಅಂತ ಕೊಟ್ಟಾನ ಅಷ್ಟೇ ನನ್ಗೆ. ಹಾಂ, ಸಾರ್ ರೊಕ್ಕದ ವಿಚಾರದಾಗ ನೀನು ಬಾಕಿದು ಅಡುಗೆ ವಿಚಾರದ್ದು ಎಲ್ಲನೂ ಅವಳಿಗೆ ತಾನೇ ವಹಿಸಿರೋದು. ವಹಿಸ್ದಂಗೆ ಏನೈತಿ? ಅವಳ್ದೇನು ಕೇಳ್ತೀನಿ ನೀನು? ಹೋಗು ಸುಮ್ಕ.
ಏನ್ ಬೆಂಕಿಲದದು ಅಕ್ಕ, ನಾಯಿಗಳೆಲ್ಲ ಮನೆ ಹತ್ರ ಅದು ಬಂದ್ಬಿಟ್ಟಿದೆ. ನಿಮ್ದಕ್ಕೆ ನಾಯಿಗಳನ್ನ ಮನೆ ಹತ್ರದ ಯಾಕೆ ಬಿಟ್ಕೊಂಡ್ರಿ?
ಏಯ್ ಏನಂದಿ ನೀನು? ಯಾರು ಹೇಳಿದ್ದು ನಾಯಿ ಅಂತೇಳಿ? ನಾನು ನಾಯಿನ? ಅಯ್ಯೋ ನಿನ್ನ, ಏ ಸಾಬಿ ಏನಿಲ್ಲ ನೋಡು, ನಿನ್ನ ನಿನ್ ಗಂಡಂಗೆ ಹೇಳಿ ಸರಿಯಾಗಿ ಉಯ್ದಿಕ್ಕಿಸ್ಬಿಡ್ತೀನಿ. ನೀನು ಕಡೆ ನೀನು ತೊಡಗಾಲಿ. ಓ ಏನು ಮಾತಾಡ್ತಿ? ಮೆತ್ತಗವನ ಅನ್ಬಿಟ್ಟು ರಾಜ್ಕುಮಾರಪ್ಪ ಮಾತಾಡಕ್ ಬಂದ್ಬಿಟ್ರೆ ಏನಿಲ್ಲ ಮಗಳ, ಸರ್ ಸರಿಯಾಗಿ ಎಲ್ಲಿ ಬಗ್ನಿ ಗುಟ್ಟ ಇಡ್ಬೇಕು ಅಲ್ಲೇ ಇಡ್ತೀನಿ.
ನಿಮ್ದಕ್ಕೆ ಏನು ರಾಜ್ಕುಮಾರದ ಹಣ ಸಬಿದು ಅಂತ ಮಾತಾಡ್ತೀರಾ? ಪಾರ್ವತಮ್ಮದ ಹತ್ರ ಹೋಗಿ ಹೇಳ ನಿಮ್ದು ಕ್ಲಾರಿಟಿ ಎಲ್ಲ. ಅವ್ರದಕ್ಕೆ ಹೇಳಿದ್ರೆ ಏನಿಲ್ಲ, ನಿಮ್ನ ನಿಮ್ದಕ್ಕೆ ನೆಲಕ್ಕೆ ಹಾಕಿ ತೊಳೆದು ಬಿಡ್ತಾರೆ. ನಮ್ದಕ್ಕೆ ನಂಬರ್ಗೆ ಇದೆ, ಫೋನ್ಗೆ ಹಚ್ಚ ಪರ್ವತದ ಹಕ್ಕದ ಹತ್ರ. ನಿಮ್ದಕ್ಕೆ ಹೆಂಗೆ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ?
ಅಯ್ಯೋ ಪಾತಿಮ ನೋಡ್ಬಿಟ್ಟವಳ, ನೀವಯ್ಯ ನನ್ಗೆ ಹೇಳ್ತಿದ್ನ ಎಲ್ಲ ಕೇಳಿಸ್ಕೊಂಬಿಟ್ಟವಳ, ನೋಡಿಲ್ವಾ ಅಂತ ಕೇಳ್ತಾಳ. ಅಯ್ಯೋ ಏನಪ್ಪ ಮಾಡೋದು?
ಏ ಗೊತ್ತು ಅಂತ ಏನು ಹೇಳ್ತಿ? ಏನು ಗೊತ್ತೈತಿ, ಏನು ಬಿಟ್ಟೈತಿ? ಓಹೋ ಏನೋ ಗೊತ್ತಿಲ್ಲ ಕಣ, ಹೋಗ್ತಾ ಇರು ನಿನ್ಗ ಏನು ಗೊತ್ತೈತಿ ಅಂತ ಮಾತಾಡ್ತಿ. ಏ ಏನು ಗೊತ್ತೈತಿ ಅದನ್ನ ಫಸ್ಟು ಹೇಳು, ಅದನ್ಬಿಟ್ಟು ನಂಗೆ ಗೊತ್ತೈತಿ ಗೊತ್ತೈತಿ ಅಂದ್ರೆ ಪಾರ್ವತಕ್ಕನ ಜೊತೆ ಏನು ಹೇಳ್ತಿ? ಹೋಗಿ ಹೇಳ್ಕೋಗು, ಆಕೆ ಏನೆಲ್ಲ ನಂಬಿಕೆ ಕುತ್ಕೊಳಕಿಲ್ಲ ಕಣ.
ನಿಮ್ದಕ್ಕೆ ಹೇಗೆ ಹುಡುಗಿರ್ದು ಚಪ್ಪಲದ ಇದೆ ಅಂದ್ಬಿಟ್ಟು ನಮ್ದಕ್ಕೆ ಗೊತ್ತಿಲ್ಲ ಅಂತ ತಿಳ್ಕೊಂಬಿಡಿ. ನಿಮ್ದಕ್ಕೆ ಬೆಂಕಿಲತ ಅದನ್ನು ಕೂಗಿದ್ರಿ ಅನ್ನೋದು ಬೆಂಕಿಲತ ನಮ್ದಕ್ಕೆ ಹೇಳಿದಾಳೆ. ಕೂಲಿಗೆ ಹೋದಾಗ ಒಂದ್ಸರಿ ಅಯ್ಯೋ ಪಾತಿದು ನಿಮ್ದಕ್ಕೆ ಅವ್ರದ್ದು ರಾಜ್ಕುಮಾರದು ಹಣ ಇದಾರಲ್ಲ, ಅಂಗಡಿದು ಇಟ್ಕೊಂಡಿದ್ದಾರೆ, ಮತ್ತೆ ಕೊತ್ತಂಬರಿದು ಮಾರ್ತಾರಲ್ಲ, ಅವ್ರದಕ್ಕೆ ಬುದ್ಧಿಗೆ ಚೆನ್ನಾಗಿಲ್ಲ ಕಣೆ, ಅವ್ರದಕ್ಕೆ ನಮ್ಮನ್ನ ಕೂಗ್ತಾ ಇದ್ರು ಅಂತ ಹೇಳಿ ಎಲ್ಲಾನು ಹೇಳಿದಾಳೆ. ಅದನ್ನ ಪರ್ವತದ ಹಕ್ಕ ಇದ್ರಿಗೆ ಹೇಳ್ಬಿಟ್ರೆ ನಿಮ್ದಕ್ಕೆ ಚೆನ್ನಾಗಿ ಬುನಾದಿಗೆ ಕಾಣಿಸ್ಬಿಡ್ತಾರೆ, ತಿಳ್ಕೊಂಬಿಡಿ ಅದನ್ನ.
ಹೋಗಿ ಹೇಳ್ಕೋಗು, ಹೇಳ್ಕೊಂಬಿಟ್ರೆ ಇಲ್ಲಿ ಯಾರು ಗಡ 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 ನಡ್ಗೋರು ಇಲ್ಲ ಕಣ. ಹೋಗಿ ಹೇಳ್ಕೊಂಡು ಅದೇನು ಮಾಡ್ತಿ ಮಾಡ್ಕೊಂಬರೋಗು.
ನಿಮ್ದಕ್ಕೆ ಗಡ ಗಡಗೆ ನಡ್ಗಿ ಅಂತ ಹೇಳಿ ಯಾರಿಗೂ ಹೇಳ್ತಾ ಇಲ್ಲ. ನಿಮ್ದಕ್ಕೆ ಕಪ್ಪಗೆ ಮಾಡ್ಕೊಂಡು ಒಳಗಡೆ ಬೇರ್ತಾ ಇದ್ದೀರಾ ಅಂತ ನಮ್ದಕ್ಕೆ ಹರ್ತಾ ಅದು ಹಾಕ್ತಿದೆ. ನಮ್ದಕ್ಕೆ ಸಾಬಿಗೆ ಹಂದಿದ್ದೀರಾ ಅಲ್ಲ, ನಿಮ್ದಕ್ಕೆ ರೋಡಾಗೆ ನಿಂತ್ಕೊಂಡು ಚಪ್ಪಲ್ ಚಪ್ಪಲರಿಯ ಮಟ್ಕೆ ಹೊಡೆಯಲಿಲ್ಲ ಅಂದ್ರೆ ನೋಡಿ ನಮ್ದಕ್ಕೆ ಸಾಬಿಗೆ ಅಂತ ಹೇಳಿದಿರಲ್ಲ. ನಮ್ದಕ್ಕೆ ಹಾ ಪಾತಿಮದೇ ಎಲ್ಲ ನಮ್ದಕ್ಕೆ ಸಾಬಿದು ಗಿಬಿದು ಅನ್ಕೊಂಡು ಕೆಟ್ಟಾಗಿ ಮಾತಾಡ್ತೀರಾ? ನಿಮ್ದಕ್ಕೆ ಕೆಟ್ಟದು ಮಾಡ್ಕೊಂಡ್ಬಿಟ್ಟು ಹೆಣ್ಮಕ್ಳ ಬಗ್ಗೆ ಕೆಟ್ಟಾಗಿ ಮಾತಾಡ್ತೀರಾ? ನಮ್ದಕ್ಕೆ ಕರ ನಮ್ದಕ್ಕೆ ಊರಾಗ ಒಬ್ರು ಹೊಂದಿಲ್ಲ ಸಾಬಿದು ಅಂತ ಹೇಳಿ. ನಿಮ್ದಕ್ಕೆ ಹಿರ ಕೆಟ್ಟದ ಬುದ್ಧಿಗೆ ನೋಡಿ ಯಾವ ತರ ಮಾತಾಡ್ತೀರಾ ನಮ್ದಕ್ಕೆ. ನಿಮ್ದಕ್ಕೆ ಮಾತ್ರ ನಾವು ಸುಮ್ದಕ್ಕೆ ಬಿಡೋದಿಲ್ಲ, ಮಾಡ್ತೀನಿ ನಿಮ್ದಕ್ಕೆ.
ದಂಡ್ಗೆದ್ರಲಿಲ್ಲ, ತಾಳ್ಗೆದ್ರಲಿಲ್ಲ, ಗಳ್ಗಂಟೆ ತಾಸ ಹಿಂಗೆದ್ರತಿನ ಓಕೆ ಅಮ್ಮಮ್ಮ, ನಾ ನಿನ್ನ ಸಾಬಿ ಅಂತ ನಾನು ಅನ್ನೋದು. ಹ್ಞೂ, ಎದಕ್ಕೆ ಅನ್ಬಾರ್ದು? ನೀವು ನನ್ನ ಅನ್ನೋದಿಲ್ಲೇನ? ಹೇ ಗೌಡ್ರ, ಹೇ ರಾಜ್ಕುಮಾರ, ಹೇ ರಾಜ್ಕುಮಾರ ಅಂತೇಳಿ ನಾವು ಸಾಬಿ ಅಂತೀರಿ, ಅದ್ರಾಗ ಏನೈತಿ? ಅನ್ಸ್ಕೋಬೇಕಷ್ಟೇ.
ನಿಮ್ದಕ್ಕೆ ಈ ಊರಾಗ ಒಬ್ರಿಗೂ ಹಂದಿಲ್ಲ. ನಿಮ್ದಕ್ಕೆ ಎಂತ ಇದ್ದೀರಾ ಅಂದ್ರೆ ನಿಮ್ದಕ್ಕೆ ಕೆಟ್ಟಿಗೆ ಬುದ್ಧಿ ಇದೆ, ನಿಮ್ದಕ್ಕೆ ಒಂಥರ ಕಿಚಿಕ್ಕೆ ಬುದ್ಧಿ ಇದೆ. ನಿಮ್ದಕ್ಕೆ ಬುದ್ಧಿಗೆ ಕಲಿಸ್ತೀನಿ, ನಮ್ದಕ್ಕೆ ಸುಮ್ಕೆ ಬಿಡಲ್ಲ ನಿಮ್ನ. ನಿಮ್ದಕ್ಕೆ ಪಾಠಗೆ ಕಲ್ಸೇ ಕಲಿಸ್ತೀನಿ ನಿಮ್ದಕ್ಕೆ.
ಏನು ಕಿತ್ತಲ್ಲಾಡ್ಸ್ಕೊಳಕ್ಕಾಗಕ್ಕಿಲ್ಲ, ಅದೇನು ಮಾಡ್ಕಂತೀಯ ಮಾಡ್ಕೊ ಹೋಗೇಲೆ.
ಏಟೈತಿ ಭಯಂಕ ದುರಂಕಾರ. ಹಾ, ನಮ್ಮೋಣಿ ಯಾಕ ಬಂದವನ? ಜಯಮ್ಮನೇನೋ ಮಾತಾಡ್ಸಕ್ ಬಂದವನ? ಅಷ್ಟೊಳಗೆ ಬಂದಿನಿ ಇಲ್ಲ ಅಂದಿರ ಜಯಮ್ಮನ್ ಕಥ ಅದಾವಗತೆ ಆಗ್ಬಿಡ್ತಿತ್ತು. ಅವನ ಬಿಡೋನು. ಹಾ, ಬಾರ್ ಚಪ್ಪಲ್ಗಾರ ನನ್ನ ಮಗ, ಜೊಲ್ ನನ್ನ ಮಗ ಅವನು. ಜೊಲ್ಲ ಜೊಲ್ಲ ಅಂತ ಅನ್ಬೋದು ಅಲ್ಕಟ್ ನನ್ನ ಮಗನ. ಥು, ಬರೀ ಹೆಣ್ಮಕ್ಳು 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 ಅಂತ ಸಾಯ್ತಾರ. ನಮ್ಮ ಊರಾಗ ಮೊದಲು ಯಾರು ಇದ್ದಿಲ್ಲಪ್ಪ, ಇವಾಗ ಈತ ಒಬ್ಬನೇ ಕಂಟಿ ಬಿಟ್ರೆ ಇವನಿಗೆ ನೆಕ್ಸ್ಟು. ಎಲ್ಲ ಇವರೆಲ್ಲ ಚಿಗುರು ದೋಸ್ತಿಗಳು ತಾನ, ಇಂತೇವಿಯೇ ಭಾಳ.
ನೋಡಿದ್ರಲ್ಲ ವೀಕ್ಷಕರೇ, ಇವ್ರದಕ್ಕೆ ರಾಜಕುಮಾರದ ಹಣ ಬಾಳಗೆ ಹೆಚ್ಚಿಬಿಟ್ಟಿದ್ದಾರೆ. ಪರ್ವತದ ಹಕ್ಕ ಹತ್ರ ತಿಳಿಸೇ ತಿಳಿಸ್ತೀವಿ, ತಿಳಿಸ್ದಂಗಿರಲ್ಲ. ಜಯಮದ ಹಕ್ಕ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿ ಮೊದಲು ತಿಳ್ಕೊಂತೀವಿ. ಆ, ಈ ಬೆಂಕಿಲತದ ಹಕ್ಕಾಗೆ ಮತ್ತೆ ಲಕ್ಷ್ಮೀ ಹಕ್ಕಾಗೆ ಹೇಳಿ ತಿಳ್ಕೊಂಡು ಆಮ್ಯಾಗೆ ಮಾತಾಡ್ತೀವಿ ಇವ್ರದಕ್ಕೆ. ಅಲ್ಲಿವರೆಗೂ ನಮ್ದಕ್ಕೆ ಸಮಾಧಾನಗೆ ಇಲ್ಲ, ಮಾಡ್ತೀನಿ ಇವ್ರದಕ್ಕೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.